ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ Shilpa Aduge ಚಾನಲ್ಗೆ ಸ್ವಾಗತ ರೀ. ಇವತ್ತು ಮಾಡೋನು ಜಿಲೇಬಿ. ಅದಕ್ಕೆ ಏನೇನು ಬೇಕಂತ ನೋಡೋನು ಬರ್ರಿ. ಒಂದು ಬೊಗಾನಿ ಒಳಗೆ ಒಂದು ದೀಡ್ ಕಪ್ಪ ಸಕ್ಕರೆ ಹಾಕ್ಕೊಂಡ್ರಿ. ಅದ್ರೊಳಗೆ ಒಂದು ಕಪ್ಪ ಅದ ಕಪ್ಲೇನ ಒಂದು ಕಪ್ಪ ನೀರು ಹಾಕ್ಕೊಂಡು ಈಗ ಅದನ್ನ ಕುದಿಸ್ಕೊಂಡ್ರಿ. ಪಾಕ ರೆಡಿ ಮಾಡ್ಕೊಳಕ್ಕೆ ಅದನ್ನ ಕುದಿಸ್ಕೊಂಡ್ರಿ. ಗ್ಯಾಸ್ ಆನ್ ಮಾಡ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋದಿರ್ಬೇಕು ರೀ. ಇದೇ ಟೈಪ್ ಅದನ್ನ ಈ ಟೈಪ್ ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ಸ್ವಲ್ಪ ಅದ್ರೊಳಗೆ ಏಲಕ್ಕಿ ಪೌಡ್ರ್ ಹಾಕೊಂಡ್ರಿ. ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಮತ್ತೆಲ್ಲನೂ ಮಿಕ್ಸ್ ಮಾಡ್ಕೋರಿ. ಮತ್ತೆಲ್ಲನೂ ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ಸ್ವಲ್ಪ ಕೇಸರಿ ಹಾಕೊಂಡ್ರಿ. ಕೇಸರಿ ಹಾಕ್ಕೊಂಡು ಮತ್ತೆಲ್ಲನೂ ಮಿಕ್ಸ್ ಮಾಡೋಣ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಕುದಿ ತನಕ ವೇಟ್ ಮಾಡೋಣ್ರಿ. ಈಗ ಈ ಥರ ಪಾಕ ರೆಡಿ ಮಾಡ್ಕೊಂಡ್ರಿ. ಈಗ ನೆಕ್ಸ್ಟ್ ಈಗ ಜಿಲೇಬಿ ಮಾಡೋಣ ಬರ್ರಿ. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ ಬರ್ರಿ. ಒಂದು ಕಪ್ಪ ಮೈದಾ ತೊಗೊಂಡೇವ್ರಿ. ಆಮೇಲೆ ಒಂದು ಸ್ಪೂನ ತುಪ್ಪ ಹಾಕ್ಕೊಂಡೇವ್ರಿ. ತುಪ್ಪ ಮತ್ತು ಹಿಟ್ಟ ಎರಡೂ ಕೂಡಿ ಈ ಥರ ಕೈಲೇ ಮಿಕ್ಸ್ ಮಾಡ್ಕೊರಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ ಒಂದು ಸ್ವಲ್ಪ ನೀರು ಹಾಕ್ಕೊಂಡ ಎಲ್ಲನೂ ಮಿಕ್ಸ್ ಮಾಡ್ಕೊತ ಹೋಗೋಣ್ರಿ. ಈ ಥರ ಈ ಥರ ಆಗ್ಬೇಕು ನೋಡ್ರಿ ಅದು ಮಿಕ್ಸ್ ಮಾಡ್ಕೊಂಡು ಆದಮೇಲೆ. ಆಮೇಲೆ ಒಂದು ಇನ್ನೂ ಹಾಕೊಂಡ್ರಿ ಅದ್ರೊಳಗೆ ಒಂದು ಇನ್ನೂ ಹಾಕ್ಕೊಂಡ ಮತ್ತು ಈಗೆಲ್ಲನೂ ಮಿಕ್ಸ್ ಮಾಡ್ಕೊರಿ ಅದನ್ನ. ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಈ ಥರ ಆಗ್ತೈತೆ ನೋಡ್ರಿ ಅದು ಮೈದಾ ಹಿಟ್ಟು ಮಿಕ್ಸ್ ಮಾಡಿದ ಮೇಲೆ ಎಲ್ಲನೂ ಚಂದಂಗೆ ಈ ಥರ ಮಿಕ್ಸ್ ಮಾಡ್ಕೋದಾದ್ಮ್ಯಾಗ ರೀ. ಈಗ ನೆಕ್ಸ್ಟ್ ಪೈಪಿಂಗ್ ಬ್ಯಾಗ್ ಒಳಗೆ ಈ ಥರ ಒಂದು ಗ್ಲಾಸ್ನಾಗ ಇಟ್ಕೊಂಡು ಅದನ್ನ ಏನು ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ ಮೈದಾ ಹಿಟ್ಟು ಅದನ್ನೆಲ್ಲನೂ ಇದ್ರೊಳಗೆ ಹಾಕೊಂಡು ಬರ್ರಿ. ಈಗ ಎಲ್ಲನೂ ಇದ್ರೊಳಗೆ ಹಾಕೊಂಡ ಈಗ ನೆಕ್ಸ್ಟ್ ಒಂದು ಪ್ಯಾನ್ ತೊಗೊಂಡ್ರಿ. ಅದ್ರೊಳಗೆ ಕರಿಯಾಕೆ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟು ಎಣ್ಣೆ ಹಾಕ್ಕೊಂಡೆ ನೆಕ್ಸ್ಟ್ ಅವನ್ನೆಲ್ಲನೂ ಈಗ ಜಿಲೇಬಿ ಅದ್ರೊಳಗೆ ಕರ್ಕೊಂಡು ಬರ್ರಿ. ಈಗ ಎಣ್ಣೆ ಬಿಸಿ ಆಗೈತ್ರಿ. ಈಗ ಅವಾಗ ಪೈಪಿಂಗ್ ಬ್ಯಾಗ್ ಒಳಗೆ ಹಿಟ್ಟು ಹಾಕೊಂಡು ಇಟ್ಕೊಂಡಿದ್ರಲ್ಲ ಅದನ್ನೆಲ್ಲನೂ ಜಿಲೇಬಿ ಮಾಡೋನು ಬರ್ರಿ. ಈಗ ಈ ಥರ ರೌಂಡ್ ರೌಂಡ್ ಎಲ್ಲನೂ ಜಿಲೇಬಿ ಬಿಟ್ಕೋರಿ. ಈಗ ಒಂದು ಸ್ವಲ್ಪ ಫ್ರೈ ಹಾಕ್ಬಿಡೋಣ್ರಿ ಈಗ ಜಿಲೇಬಿ. ಈ ಥರ ರೌಂಡ್ ರೌಂಡ್ ಎಲ್ಲನೂ ಜಿಲೇಬಿ ಹಾಕೋರಿ. ಒಂದು ಸ್ವಲ್ಪ ಗೋಲ್ಡನ್ ಕಲರಿಗೆ ಬರ್ಬೇಕು ರೀ ಅವು. ಈ ಥರ ಗೋಲ್ಡನ್ ಕಲರ್ ಬಂದ್ಮ್ಯಾಗ ಎರಡು ಸೈಡ ಚಂದಂಗೆ ಫ್ರೈ ಮಾಡ್ಕೋರಿ. ಈ ಥರ ಗೋಲ್ಡನ್ ಕಲರ್ ಬಂದ್ಮ್ಯಾಗ ಅದನ್ನ ಒಂದು ಪ್ಲೇಟ್ನಾಗ ತಕ್ಕೊಂಡು ಬರ್ರಿ. ಈಗ ಎಲ್ಲನೂ ಪ್ಲೇಟ್ನಾಗ ತಕ್ಕೋರಿ. ಈಗ ನೆಕ್ಸ್ಟ್ ಅವಾಗ ಏನು ನಾವು ಪಾಕ್ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ ಆ ಪಾಕ್ನ್ಯಾಗ ಇವತ್ತನ್ನ ಮುನ್ಸ್ಬೇಕು ರೀ. ಎಷ್ಟೊತ್ತು ಮುನ್ಸ್ಬೇಕಂದ್ರೆ ಐದರಿಂದ ಹತ್ತು ಸೆಕೆಂಡ್ ರೀ ಭಾಳ ಅಂದ್ರೆ ಅಷ್ಟರೊಳಗೆ ಮುನಿಸಿ ತೆಗೆದು ಬಿಡೋದ್ರಿ ಜಿಲೇಬಿ. ಐದರಿಂದ ಹತ್ತು ಸೆಕೆಂಡ್ ಒಳಗೆ ಈ ಥರ ಮುನ್ಸ್ಕೊಂಡು ತೆಗಿನ್ರಿ.
ಎಲ್ಲ ಜಿಲೇಬಿನೂ ಇದೇ ಇದೇ ಥರ ಮಾಡ್ಕೋಬೇಕ್ರಿ. ಐದರಿಂದ ಹತ್ತು ಸೆಕೆಂಡ್ ಈ ಥರ ಡಿಪ್ ಮಾಡಿ ತಕ್ಕೊಂಡ್ಬಿಡೋದ್ರಿ. ಈ ಥರ ನೀವು ಮಾಡಿರಿ, ಮಸ್ತ್ ಕುರ್ಕುರು ಆಗ್ತಾವ್ರಿ ಜಿಲೇಬಿ. ಜಿಲೇಬಿ ಮಾತ್ರ ಸೂಪರ್ ಆಗೈತ್ರಿ ನೋಡಾಕ, ಟೇಸ್ಟ್ನು ಸೂಪರ್ ಆಗಿರ್ತೈತ್ರಿ ಹಂಗೆ. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಆಗ್ತಾವ್ರಿ ಜಿಲೇಬಿ. ಇನ್ನೂ ನಮ್ಮ ಚಾನಲ್ಗೆ.